ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಒಡ್ಡ ಪದ ಬಳಕೆ ಮಾಡಿದ್ದನ್ನು ಖಂಡಿಸಿ ಚಿತ್ರದುರ್ಗದಲ್ಲಿ ಭೋವಿ ಗುರುಪೀಠದ ಪೀಠಾಧ್ಯಕ್ಷರಾದ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಗಳು, ಸಾಂವಿಧಾನಿಕ ಹುದ್ದೆಯಲ್ಲಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೀಗೆ ಹೇಳಿದ್ದು ಸರಿಯಲ್ಲ. ದಿವಂಗತ ಎಸ್ ಎಂ ಕೃಷ್ಣ ಅವರಿಗೆ ಸಂತಾಪ ಸೂಚಿಸುವ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ಅವಮಾನವಾಗುವ ಪದ ಬಳಕೆ ಮಾಡಿದ್ದಾರೆ. ಬಾಲ್ಯದಲ್ಲಿ ನಾನು ಬಟ್ಟೆ ಹಾಕದೆ ಒಡ್ಡ ಒಡ್ಡನಾಗಿದ್ದೆ ಎಂದು ಪದ ಬಳಕೆ ಮಾಡಿದ್ದಾರೆ. ಈ ಪದ ಬಳಕೆಯನ್ನು ನಾವು ಖಂಡಿಸುತ್ತೇವೆ ಎಂದರು. ಅಷ್ಟೇ ಅಲ್ಲದೆ ನಮಗೆ ಡಿಕೆ ಶಿವಕುಮಾರ್ ಬಗ್ಗೆ ಅಪಾರವಾದ ಗೌರವವಿದೆ. ಭೋವಿ ಸಮುದಾಯಕ್ಕೆ ಸ್ಥಾನಮಾನ ನೀಡಿ ಡಿಕೆ ಶಿವಕುಮಾರ್ ನಮ್ಮ ಸಮಾಜಕ್ಕೆ ಮಂತ್ರಿ ಸ್ಥಾನವನ್ನು ಕೊಡಿಸಿದ್ದಾರೆ. ಒಡ್ಡ ಪದ ಬಳಕೆಯ ಈ ಬೇರೆ ಅರ್ಥವಾಗುತ್ತದೆ. ಹಿಂದುಳಿದವರ ಸಮುದಾಯಕ್ಕೆ ಇದು ಬೈಗುಳ ಪದವಾಗಿ ಬಳಕೆಯಾಗುತ್ತದೆ. ಇದು ಮಾನಸಿಕ ಅಸ್ವಸ್ಥತೆ ತೋರುವ ಪದವಾಗಿದ್ದು, ಈ ಕುರಿತು ಡಿಕೆ ಶಿವಕುಮಾರ್ ಅವರು ಕೂಡಲೇ ನಮ್ಮ ಸಮುದಾಯದ ಕ್ಷಮೆ ಯಾಚಿಸಬೇಕು ಎಂದು ತಿಳಿಸಿದರು.
ಎಲ್ಲ ಮಾಧ್ಯಮದವರಲ್ಲಿ ಶರಣಾರ್ಥಿಗಳು. ಮೊದಲನೇದಾಗಿ ನಮ್ಮ ರಾಜ್ಯದ ಒಂದು ವಿಶಿಷ್ಟವಾಗಿ ಸ್ವಚ್ಛತೆ ಮತ್ತು ಪ್ರಗತಿಯ ದ್ಯೋತಕವಾಗಿರುವಂತಹ ಏಷ್ಯಾ ಖಂಡದ ಸಿಂಗಾಪುರ್ ಅನ್ನುವಂತಹ ಒಂದು ಸಿಟಿಯನ್ನು ಬೆಂಗಳೂರು ಸಿಟಿಯನ್ನಾಗಿ ಮಾಡುವಂತಹ ಹಿನ್ನೆಲೆಯಲ್ಲಿ ಅದರಿಂದಲೇ ಬಹಳ ಹೆಚ್ಚು ಇಡೀ ದೇಶವನ್ನು ಗಮನ ಸೆಳೆದಂತಹ ಆಗಿನ ಮುಖ್ಯಮಂತ್ರಿಗಳಾಗಿರುವಂತಹ ಎಸ್ ಎಂ ಕೃಷ್ಣವರವರ ಅಗಲಿಕೆಗೆ ಸಂತಾಪಗಳನ್ನು ಸೂಚಿಸುತ್ತಾ, ಇದೇ ಸಂತಾಪದ ವಿಚಾರವಾಗಿ ಬೆಳಗಾವಿಯ ಅಧಿವೇಶನದಲ್ಲಿ ಜರುಗುತ್ತಿರುವಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ರಾಜ್ಯದ ಸಾಂವಿಧಾನಿಕ ಹುದ್ದೆ ಆಗಿರುವಂತಹ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ she Shivakumar ಅವರು ಒಂದು ಸಂತಾಪ ಸೂಚಿಸುತ್ತಾ ಒಂದಿಷ್ಟು ವಿಚಾರಗಳನ್ನು ಹೇಳ್ತಾರೆ. ಡಿ ಕೆ she ಅವರಿಗೆ ಉಪಮುಖ್ಯಮಂತ್ರಿಗಳಾಗೋದಕ್ಕಿಂತ ಪೂರ್ವದಲ್ಲಿ ಶ್ರೀಮಠದ ಜೊತೆಗೆ ಅವಿನಾಭಾವ ಸಂಬಂಧವಿದೆ. ಅವರು ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಮಠಕ್ಕೆ ಬಂದು ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಿರೋದು ತಾವೆಲ್ಲ ಕೂಡ ಬಿತ್ತರಿಸಿದ್ದೀರ. ಖಾಸಗಿಯಾಗಿ ಅವರ ಮಗಳ ವಿವಾಹಕ್ಕೂ ಕೂಡ ಶ್ರೀಮಠಕ್ಕೆ ಆತ್ಮೀಯವಾಗಿ ಬಂದು ಖುದ್ದಾಗಿ ಬಂದು ಸ್ವಾಗತಿಸಿ ಹೋಗಿರುವಂಥದ್ದು ತಾವು ಎಲ್ಲರೂ ಕೂಡ ಗಮನಿಸಿದ್ದೀರ. ಹಾಗೆ ಮೊನ್ನೆ ಉಪಮುಖ್ಯಮಂತ್ರಿಗಳಾದ ನಂತರದಲ್ಲಿ ಎಂ ಪಿ ಚುನಾವಣೆಯ ಪೂರ್ವದಲ್ಲಿ ಚಿತ್ರದುರ್ಗ ಮಠಕ್ಕೂ ಹಾಗೂ ಬಾಗಲಕೋಟೆ ಎರಡು ಮಠಕ್ಕೂ ಬಂದು ಆತ್ಮೀಯವಾಗಿ ಭೇಟಿಯನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿರುವಂಥದ್ದು ಕೂಡ ನೋಡಿದ್ದೀರ. ಹಾಗೆ ಸಿದ್ದರಾಮಯ್ಯರ ಮೊದಲ ಸರ್ಕಾರದಲ್ಲಿ ಡಿ ಕೆ she ಅವರು ಸಚಿವರಾಗಿರಲಿಲ್ಲ. ಅವರು ಸಚಿವರಾಗದೇ ಇದ್ದರೂ ಸಹಿತ ಭೋವಿ ಸಮಾಜಕ್ಕೆ ಒಂದು ಸ್ಥಾನಮಾನ ಕೊಡಲೇಬೇಕು ಅಂತೇಳಿ ಅವತ್ತಿನ ಏಕೈಕ ಶಾಸಕ, ಅವತ್ತಿನ ಕಾಂಗ್ರೆಸ್ಸಿನ ಏಕೈಕ ಶಾಸಕ ಶಿವರಾಜ್ ತಂಗಡಗಿಯವರನ್ನ ಸಚಿವ ಸಂಪುಟದಲ್ಲಿ ಸೇರಿಸಲೇಬೇಕು ಅಂತೇಳಿ ಒತ್ತಾಯವನ್ನು ಮಾಡಿ ಅವರು ಸಚಿವ ಸಂಪುಟಕ್ಕೆ ಸೇರಿಸಿದ್ರು. ಹಾಗೆ ಈ ಬಾರಿ ಕೂಡ ಪಕ್ಷದ ಅಧ್ಯಕ್ಷರಾಗಿಯೂ ಉಪಮುಖ್ಯಮಂತ್ರಿಗಳಾಗಿಯೂ ಕೂಡ ನಾವು ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅನ್ನೋಂಥ ಸಂದರ್ಭದಲ್ಲಿ ಕಡೇ ಗಳಿಗೆಯಲ್ಲಿ ಕಡೇ ಗಳಿಗೆಯಲ್ಲಿ ಅವರ ಒಲವಿನಿಂದ, ಅವರ ಪ್ರಭಾವದಿಂದ ಈ ಸಮಾಜಕ್ಕೆ ಒಂದು ಸಚಿವ ಸ್ಥಾನವನ್ನು ತಂಗಡಿಯವರ ಮೂಲಕವಾಗಿ ಕೊಟ್ಟಿರುವಂತಹದ್ದು. ಹಾಗೂ ಪಕ್ಷದ ಆಯಕಟ್ಟಿನ ಜಾಗದಲ್ಲಿ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕನ್ನಂತಹ ಹಿನ್ನೆಲೆಯಲ್ಲಿ ಅನೇಕ ಬಾರಿ ಕೇಳಿಕೊಂಡಾಗ ಅವೆಲ್ಲವನ್ನು ಕೂಡ ಪದ ಹುದ್ದೆಗಳನ್ನು ಕೊಡುತ್ತಾ.